ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ನಿಮ್ಗೆಲ್ಲ ಆತ್ಮೀಯವಾದ ಸ್ವಾಗತ. ನವರಾತ್ರಿ ವ್ರತವನ್ನ ಹೇಗ್ ಮಾಡಬೇಕು, ವ್ರತದ ನಿಯಮಗಳೇನು ಅನ್ನೋ ಅಚ್ಚರಿಯ ಸಂಗತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಿಂದೂ ಧರ್ಮದಲ್ಲಿ ನವರಾತ್ರಿಗೆ ವಿಶೇಷ ಮಹತ್ವ ಇದೆ. ನವರಾತ್ರಿಯ ಹಬ್ಬದಂದು ದುರ್ಗೆಯು ಒಂಬತ್ತು ದಿನಗಳ ಕಾಲ ಸ್ವರ್ಗದಿಂದ ಭೂಮಿಗೆ ಬರ್ತಾಳೆ ಮತ್ತು ತನ್ನ ಭಕ್ತರನ್ನ ಆಶೀರ್ವದಿಸ್ತಾಳೆ ಅನ್ನೋ ನಂಬಿಕೆ ಇದೆ. ನವರಾತ್ರಿಯ ಈ ಒಂಬತ್ತು ದಿನಗಳಲ್ಲಿ ಪೂಜೆ, ಉಪವಾಸ, ಪಠಣ ಮತ್ತು ಧಾರ್ಮಿಕ ಆಚರಣೆಗಳನ್ನ ನಡೆಸಲಾಗುತ್ತೆ. ಶಾರದೀಯ ನವರಾತ್ರಿ ಎರಡು ಸಾವಿರದ ಇಪ್ಪತ್ತೆರಡರ ಹಬ್ಬವು ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭವಾಗಲಿದೆ. ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ದೇವಿಯ ವಿವಿಧ ರೂಪಗಳನ್ನು ಪೂಜಿಸಲಾಗುತ್ತೆ. ನವರಾತ್ರಿಯಲ್ಲಿ ದುರ್ಗಾದೇವಿಯನ್ನ ಪೂಜಿಸಿ ಉಪವಾಸ ವ್ರತ ಮಾಡೋದ್ರಿಂದ ಭಕ್ತರ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ನವರಾತ್ರಿಯ ಮೊದಲ ದಿನದಂದು ಪ್ರತಿಪದ ದಿನಾಂಕದಂದು ಘಟಸ್ಥಾಪನೆ ಅಥವಾ ಕಲಶವನ್ನ ಸ್ಥಾಪಿಸುವ ಮೂಲಕ ನವರಾತ್ರಿಯ ಉತ್ಸವವು ವಿಧಿವತ್ತಾಗಿ ಪ್ರಾರಂಭವಾಗುತ್ತೆ. ಕಲಶದ ಸ್ಥಾಪನೆಯೊಂದಿಗೆ ದುರ್ಗೆಯ ಭಕ್ತರು ಸತತ ಒಂಬತ್ತು ದಿನಗಳ ಕಾಲ ದೇವಿಯ ಒಂಬತ್ತು ವಿಭಿನ್ನ ರೂಪಗಳನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತಾರೆ. ವ್ರತದ ಮೊದಲನೇ ಭಾಗವಾಗಿ ನವರಾತ್ರಿಯ ಮೊದಲ ದಿನವಾದ ಇಪ್ಪತ್ತಾರರಂದು ಘಟಸ್ಥಾಪನೆ ಮಾಡಲಾಗುತ್ತೆ. ಹಾಗಾದ್ರೆ ಘಟಸ್ಥಾಪನೆಯ ಪ್ರಾಮುಖ್ಯತೆ ಏನು ಅಂತ ನೋಡೋಣ. ಧಾರ್ಮಿಕ ಆಚರಣೆಗಳು ಮತ್ತು ವಿಶೇಷ ಸಂದರ್ಭಗಳಲ್ಲಿ ಕಲಶವನ್ನ ಸ್ಥಾಪಿಸೋದು ಹಿಂದೂ ಧರ್ಮದಲ್ಲಿ ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಗ್ರಂಥಗಳು ಮತ್ತು ಪುರಾಣಗಳಲ್ಲಿ ಕಲಶ ಅಥವಾ ಘಟದ ಸ್ಥಾಪನೆಯನ್ನ ಸಂತೋಷ, ಸಮೃದ್ಧಿ, ವೈಭವ, ಐಶ್ವರ್ಯ ಮತ್ತು ಶುಭ ಹಾರೈಕೆಗಳ ಸಂಕೇತ ಅಂತ ಪರಿಗಣಿಸಲಾಗಿದೆ. ಎಲ್ಲಾ ಗ್ರಹಗಳು, ನಕ್ಷತ್ರ ಪುಂಜಗಳು ಮತ್ತು ಪುಣ್ಯಸ್ಥಳಗಳು ಕೂಡ ಕಲಶದಲ್ಲಿ ನೆಲೆಸಿರುತ್ತೆ ಅಂತ ನಂಬಲಾಗಿದೆ. ಜೊತೆಗೆ ಬ್ರಹ್ಮ, ವಿಷ್ಣು, ಶಿವ ಮತ್ತು ಎಲ್ಲಾ ನದಿಗಳು, ಧಾರ್ಮಿಕ ಸ್ಥಳಗಳು ಮತ್ತು ಮುಕ್ಕೋಟಿ ದೇವತೆಗಳು ಕಲಶದಲ್ಲಿ ನೆಲೆಸಿರ್ತಾರೆ ಅನ್ನೋ ನಂಬಿಕೆ ಇದೆ. ನವರಾತ್ರಿಯಂದು ಕಲಶ ಸ್ಥಾಪನೆಗೆ ವಿಶೇಷ ಮಹತ್ವ ಇದೆ. ನವರಾತ್ರಿಯು ಆರಂಭವಾಗೋದೇ ಕಲಶವನ್ನ ಸ್ಥಾಪಿಸೋದ್ರೊಂದಿಗೆ. ಈ ವರ್ಷ ಇಪ್ಪತ್ತಾರರ ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಏಳು ಗಂಟೆ ಐವತ್ತೊಂದು ನಿಮಿಷಗಳವರೆಗೆ ಘಟಸ್ಥಾಪನೆಗೆ ಶುಭ ಮುಹೂರ್ತವಾಗಿದೆ. ಘಟಸ್ಥಾಪನೆಯ ದಿನವನ್ನ ನವರಾತ್ರಿಯ ಆರಂಭ ಅಂತ ಪರಿಗಣಿಸಲಾಗುತ್ತೆ. ಮಂಗಳಕರ ಸಮಯದಲ್ಲಿ ಘಟಸ್ಥಾಪನೆಯು ಪೂರ್ಣ ಆಚರಣೆಗಳ ಜೊತೆ ಪ್ರಾರಂಭವಾಗುತ್ತೆ ಮತ್ತು ಮೊದಲನೇದಾಗಿ ಗಣೇಶನನ್ನ ಪೂಜಿಸಲಾಗುತ್ತೆ. ಇದರ ನಂತರ ನವರಾತ್ರಿಯ ಪೂಜೆಯಲ್ಲಿ ಎಲ್ಲಾ ರೀತಿಯ ಪೂಜಾ ಸಾಮಗ್ರಿಗಳನ್ನ ಸಂಗ್ರಹಿಸುವ ಮೂಲಕ ಘಟಸ್ಥಾಪನೆ ಪ್ರಾರಂಭವಾಗುತ್ತೆ. ಮೊದಲನೇದಾಗಿ ಕಲಶವನ್ನ ಸ್ಥಾಪಿಸೋ ಶುಭ ಸಮಯವನ್ನ ಗಮನದಲ್ಲಿಟ್ಕೊಂಡು ಪೂಜೆಯ ಪ್ರತಿಜ್ಞೆ ಮಾಡಿ ಮತ್ತು ಗಣಪತಿಯನ್ನ ಸ್ತುತಿಸಬೇಕು. ನಂತರ ಪಾತ್ರೆಯಲ್ಲಿ ಮಣ್ಣನ್ನ ಮತ್ತು ಬಾರ್ಲಿ ಧಾನ್ಯಗಳನ್ನ ಹಾಕಬೇಕು.
ಇದಾದ ನಂತರ ಕಲಶದಲ್ಲಿ ಗಂಗಾಜಲವನ್ನ ಸುರಿವಾಗ ವೀಳ್ಯದೆಲೆ, ನಾಣ್ಯ, ಅಕ್ಷತೆ, ದುರ್ವೆಯನ್ನ ಹಾಕಬೇಕು. ಆಮೇಲೆ ಕಲಶವನ್ನ ಮಣ್ಣಿನ ಮುಚ್ಚಳದಿಂದ ಮುಚ್ಚಿ ಮತ್ತು ಕಲಶದ ಮೇಲೆ ಮೌಳಿದಾರವನ್ನ ಕಟ್ಟಿ ಅದರಲ್ಲಿ ಐದು ಮಾವಿನ ಅಥವಾ ಅಶೋಕದ ಎಲೆಗಳನ್ನ ಇಡಿ. ಈಗ ಬಾರ್ಲಿ, ಮಡಿಕೆ ಮತ್ತು ಕಲಶವನ್ನ ದುರ್ಗಾದೇವಿಯ ಫೋಟೋದ ಮುಂದೆ ಇಟ್ಟು ಪೂಜೆಯನ್ನ ಆರಂಭಿಸಿ. ಇದರ ನಂತರ ಕಂಬದ ಮೇಲೆ ಕೆಂಪು ಬಟ್ಟೆಯನ್ನ ಹಾಕೋ ಮೂಲಕ ದುರ್ಗೆಯ ವಿಗ್ರಹವನ್ನ ಸ್ಥಾಪಿಸಿ. ಈ ಕೆಂಪು ಚುನಾರಿ ಕಟ್ಟಿದ ತೆಂಗಿನಕಾಯಿಯನ್ನ ಕಲಶದ ಮೇಲಿಡಬೇಕು. ತೆಂಗಿನಕಾಯಿಯನ್ನ ಗಣೇಶನ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಹಾಗೆ ಅದರಲ್ಲಿ ತ್ರಿದೇವನು ನೆಲೆಸಿದ್ದಾನೆ ಅಂತ ಹೇಳಲಾಗುತ್ತೆ. ನಂತರ ಚಂದನ ಅಥವಾ ಕುಂಕುಮದಿಂದ ಕಲಶದ ಮೇಲೆ ಸ್ವಸ್ತಿಕ್ ಗುರುತು ಮಾಡಬೇಕು. ಇನ್ನು ನವರಾತ್ರಿಯ ಮೊದಲ ದಿನ ಘಟಸ್ಥಾಪನೆಯ ಜೊತೆಗೆ ಅಖಂಡ ಜ್ಯೋತಿಯು ಬೆಳಗುತ್ತೆ. ಆದ್ರೆ ಮನೆಯಲ್ಲಿ ಅಖಂಡ ಜ್ಯೋತಿಯನ್ನ ಬೆಳಗಿಸೋ ಬಗ್ಗೆ ಜ್ಯೋತಿಷ ಶಾಸ್ತ್ರದಲ್ಲಿ ಕೆಲವು ನಿಯಮಗಳನ್ನ ಹೇಳಲಾಗಿದೆ ಅನ್ನೋದು ನಿಮಗ್ ಗೊತ್ತಿದ್ಯಾ? ಈ ನಿಯಮಗಳನ್ನ ಅನುಸರಿಸೋದ್ರಿಂದ ಮಾತ್ರನೇ ವ್ರತದ ಶಾಶ್ವತ ಬೆಳಕಿನ ಫಲವನ್ನ ಪಡಿಬಹುದು. ಹಾಗಾದ್ರೆ ನವರಾತ್ರಿಯಲ್ಲಿ ಅಖಂಡ ಜ್ಯೋತಿ ಬೆಳಗಿಸೋ ನಿಯಮಗಳು ಯಾವುವು ಅಂತ ನೋಡೋಣ. ಅಖಂಡ ಜ್ಯೋತಿ ಅಂದ್ರೆ ನಿರಂತರವಾಗಿ ನಿಲ್ಲದೇ ಉರಿಯುವಂಥದ್ದು. ನವರಾತ್ರಿಯಲ್ಲಿ ಅನೇಕ ಜನರು ಮನೆಗಳಲ್ಲಿ ಒಂಬತ್ತು ದಿನಗಳ ಕಾಲ ತಾಯಿ ದುರ್ಗೆಯ ಮುಂದೆ ಅಖಂಡ ಜ್ಯೋತಿಯನ್ನ ಬೆಳಗಿಸ್ತಾರೆ. ಈ ಸಂದರ್ಭದಲ್ಲಿ ಜನರು ಸಾತ್ವಿಕತೆಯನ್ನ ಅನುಸರಿಸಬೇಕು. ಮನೆಯ ಪಾವಿತ್ರ್ಯಕ್ಕೆ ಭಂಗ ತರೋ ಯಾವುದೇ ಕೆಲಸಗಳನ್ನ ಮನೆಯಲ್ಲಿ ಮಾಡಬಾರದು. ಇನ್ನು ಜ್ಯೋತಿಷಶಾಸ್ತ್ರದ ಪ್ರಕಾರ ಅಖಂಡ ಜ್ಯೋತಿ ಅಖಂಡ ನಂಬಿಕೆಯ ಪ್ರತೀಕ. ಇಂತಹ ಪವಿತ್ರ ನಂಬಿಕೆಯುಳ್ಳ ಕಾರಣ ತಾಯಿಯ ಮುಂದೆ ಶುದ್ಧ ತುಪ್ಪದ ಸಣ್ಣ ಮತ್ತು ದೊಡ್ಡ ದೀಪವನ್ನ ಬೆಳಗಿಸಬೇಕು. ಅಖಂಡ ಜ್ಯೋತಿಯಲ್ಲಿ ತುಪ್ಪವನ್ನ ಸುರಿವಾಗ ಅಥವಾ ಸರಿಪಡಿಸುವಾಗ ಜ್ವಾಲೆಯು ಆರಿ ಹೋದ್ರೆ ಅದನ್ನ ಸಣ್ಣ ದೀಪದ ಬೆಳಕಿನಲ್ಲಿ ಮತ್ತೆ ಬೆಳಗಿಸಬಹುದು. ಅದೇ ರೀತಿ ದೀಪದ ಮುಂದೆ ಮಂತ್ರವನ್ನ ಪಠಿಸೋದ್ರಿಂದ ಸಾವಿರಾರು ಪಟ್ಟು ಹೆಚ್ಚಿನ ಶುಭ ಫಲಗಳು ನಿಮ್ಮದಾಗತ್ತೆ. ಸಾಮಾನ್ಯವಾಗಿ ತುಪ್ಪದ ದೀಪವನ್ನ ದೇವಿಯ ಬಲಭಾಗದಲ್ಲಿ ಮತ್ತು ಎಣ್ಣೆಯ ದೀಪವನ್ನ ದೇವಿಯ ಎಡಭಾಗದಲ್ಲಿ ಇರಿಸಲಾಗುತ್ತೆ. ಮನೆಯಲ್ಲಿ ಗಾಳಿ ಕಡಿಮೆ ಇರುವಂತಹ ಸ್ಥಳದಲ್ಲಿ ಅಖಂಡ ಜ್ಯೋತಿಯನ್ನ ಸ್ಥಾಪಿಸಿ. ಹೀಗೆ ಮಾಡೋದ್ರಿಂದ ದೀಪ ನಂದಿ ಹೋಗೋ ಭಯ ಇರೋದಿಲ್ಲ. ಮೊದಲನೇದಾಗಿ ಮುಂಜಾನೆ ಎದ್ದು ಶುಚಿರ್ಭೂತರಾಗಿ ಶುಚಿಯಾದ ವಸ್ತ್ರವನ್ನ ಧರಿಸಿ ಪೂಜೆಗೆ ಬೇಕಾಗಿರೋ ಸಾಮಗ್ರಿಯನ್ನ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೇಕು. ದುರ್ಗಾಮಾತೆಯ ಫೋಟೋ ಅಥವಾ ಮೂರ್ತಿಯನ್ನ ಕೆಂಪು ಬಟ್ಟೆಯ ಮೇಲೆ ಇಡಬೇಕು. ಮಣ್ಣಿನ ಮಡಿಕೆಯಲ್ಲಿ ಧಾನ್ಯಗಳ ಬೀಜವನ್ನ ಹಾಕಿ ನೀರನ್ನ ಚಿಮುಕಿಸಿ. ನವಮಿಯವರೆಗೂ ನೀರನ್ನ ಚಿಮುಕಿಸ್ಬೇಕು. ಈಗಾಗ್ಲೇ ಹೇಳಿದಂತೆ ಶುಭ ಮುಹೂರ್ತದಲ್ಲಿ ಘಟಸ್ಥಾಪನಾ ಪ್ರಕ್ರಿಯೆಯನ್ನ ಮಾಡಿ. ಒಂದು ಹೂಜಿ ಅಥವಾ ಸಣ್ಣ ಮಡಿಕೆಯಲ್ಲಿ ಗಂಗಾಜಲವನ್ನ ಹಾಕಿ ಮಡಿಕೆಯ ಬಾಯಿಯ ಮೇಲೆ ಮಾವಿನ ಎಲೆಯನ್ನ ಇಡಬೇಕು.
ಮಡಿಕೆಯ ಕುತ್ತಿಗೆಯ ಭಾಗಕ್ಕೆ ಪವಿತ್ರ ಕೆಂಪು ದಾರವನ್ನ ಕಟ್ಟಬೇಕು. ತೆಂಗಿನಕಾಯಿಗೂ ಕೆಂಪು ದಾರವನ್ನ ಕಟ್ಟಿ ಮಡಿಕೆಯ ಬಾಯಿಯ ಭಾಗದಲ್ಲಿ ಮಾವಿನ ಎಲೆ ಜೋಡಿಸಿದ ಮಧ್ಯದಲ್ಲಿ ಇಡಬೇಕು. ಈ ಮಡಿಕೆಯನ್ನ ಧಾನ್ಯವಿಟ್ಟ ಮಡಿಕೆಯ ಪಕ್ಕದಲ್ಲೇ ಇಡಬೇಕು. ನಂತರ ದೇವಿಗೆ ಹೂವು, ಕರ್ಪೂರ, ಗಂಧದ ಕಡ್ಡಿ, ದ್ರವ್ಯ ಹಾಗೂ ಭಕ್ಷ್ಯಗಳನ್ನ ಅರ್ಪಿಸಿ ಪಂಚೋಪಚಾರ ಪೂಜೆಯನ್ನ ಮಾಡಬೇಕು. ಈ ಸಮಯದಲ್ಲಿ ದುರ್ಗಾ ಮಂತ್ರವನ್ನ ಒಂಬತ್ತು ದಿನಗಳಲ್ಲೂ ಪಠಿಸಿ ನಿಮ್ಮ ಕೋರಿಕೆಯನ್ನ ಸಲ್ಲಿಸಿ ಹಾಗೂ ದೇವಿಯನ್ನ ನಿಮ್ಮ ಮನೆಗೆ ಆಹ್ವಾನಿಸಿ. ತಾಯಿಯು ತನ್ನ ಉಪಸ್ಥಿತಿಯಲ್ಲಿ ಮನೆಯನ್ನ ಅನುಗ್ರಹಿಸುವಂತೆ ಬೇಡ್ಕೊಳ್ಳಿ. ಅದೇ ರೀತಿ ನವರಾತ್ರಿಯ ಎಂಟನೇ ಅಥವಾ ಹತ್ತನೇ ದಿನ ಮನೆಗೆ ಒಂಬತ್ತು ಮಂದಿ ಹೆಣ್ಮಕ್ಕಳನ್ನ ಆಹ್ವಾನಿಸಬೇಕು. ಅವರನ್ನ ನವದುರ್ಗೆಯರು ಅಂತ ಭಾವಿಸಿ ಕಾಲ್ ತೊಳೆದು ಕೂರ್ಸಿ ಆರತಿ ಮಾಡಿ ಹಣೆಗೆ ಕುಂಕುಮ ಹಚ್ಚಿ ಸಿಹಿ ಭೋಜನವನ್ನ ನೀಡಬೇಕು. ಹಾಗೆ ನವರಾತ್ರಿಯ ಕೊನೆಯ ದಿನ ದುರ್ಗಾ ಪೂಜೆಯ ನಂತರ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿ ಹೂವು ಹಾಗೂ ಅಕ್ಷತೆಯನ್ನ ದೇವತೆಗಳಿಗೆ ಅರ್ಪಿಸಿ ನಂತರ ಘಟವನ್ನ ಪೀಠದಿಂದ ಸರಿಸಿ ಘಟ ವಿಸರ್ಜನೆಯನ್ನ ಮಾಡಬೇಕು. ಇನ್ನು ನವರಾತ್ರಿಯ ಸಮಯದಲ್ಲಿ ಆಚರಿಸೋ ಉಪವಾಸ ವ್ರತದಲ್ಲಿ ಕೆಲವು ನಿಯಮಗಳನ್ನ ಅನುಸರಿಸೋದು ಬಹಳ ಮುಖ್ಯ. ಈ ನಿಯಮಗಳನ್ನ ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗಾದ್ರೆ ನವರಾತ್ರಿಯ ಉಪವಾಸದ ನಿಯಮಗಳು ಯಾವುವು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ, ನವರಾತ್ರಿ ಉಪವಾಸವನ್ನ ಆಚರಿಸುವವರು ತಮ್ಮ ಮನಸ್ಸಿನಲ್ಲಿ ಸುಳ್ಳು, ಮೋಸ ಮುಂತಾದ ಆಲೋಚನೆಗಳನ್ನ ಇಟ್ಕೊಳ್ಬಾರದು. ಯಾವಾಗ್ಲೂ ಸತ್ಯವನ್ನೇ ಮಾತನಾಡಬೇಕು. ಹಾಗೆ ಈ ಸಮಯದಲ್ಲಿ ಮನಸ್ಸನ್ನ ಸಂಯಮದಲ್ಲಿಟ್ಕೊಳ್ಬೇಕು ಮತ್ತು ಇಷ್ಟದೇವರನ್ನ ಸದಾಕಾಲ ಧ್ಯಾನಿಸ್ಬೇಕು ಮತ್ತು ಮನಸ್ಸಿನಲ್ಲಿ ಯಾವುದೇ ನಕಾರಾತ್ಮಕ ಆಲೋಚನೆಗಳು ಬರೋದಕ್ಕೆ ಬಿಡಬಾರದು. ಇನ್ನು ನವರಾತ್ರಿ ಸಮಯದಲ್ಲಿ ಪ್ರತಿದಿನ ದಿನವನ್ನ ಆರಂಭಿಸೋ ಮೊದಲು ಮತ್ತು ಸಂಜೆಯ ಸಂದರ್ಭದಲ್ಲಿ ತಾಯಿಯ ಹೆಸರಲ್ಲಿ ದೀಪವನ್ನ ಬೆಳಗಿಸಿ ಮತ್ತು ದೇವಿಗೆ ಆರತಿಯನ್ನ ಮಾಡಿ. ಇದಾದ ನಂತರವೇ ನೀವು ಉಪವಾಸವನ್ನ ಮುರಿಬೇಕು. ಜೊತೆಗೆ ನೀವು ಫಲಾಹಾರವನ್ನ ತಗೊಂಡು ಉಪವಾಸ ಮಾಡ್ತಿದ್ರೆ ಈ ದಿನ ನೀವು ಮಾಮೂಲಿ ಉಪ್ಪಿನ ಬದಲು ಕಲ್ಲುಪ್ಪನ್ನ ಬಳಸಬೇಕು ಅನ್ನೋದನ್ನ ನೆನಪಲ್ಲಿಟ್ಕೊಳ್ಬೇಕು. ವೀಕ್ಷಕರೇ, ನೋಡಿದ್ರಲ್ವಾ ನವರಾತ್ರಿ ವ್ರತವನ್ನ ಹೇಗ್ ಮಾಡಬೇಕು, ವ್ರತದ ನಿಯಮಗಳೇನು ಅನ್ನೋ ಅಚ್ಚರಿಯ ಸಂಗತಿಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಸಂಬಂಧಿಕರಿಗೆ ಮತ್ತು ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಜೀತ್ ಮೀಡಿಯಾ ನೆಟ್ವರ್ಕ್ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವ ಜಾಯಿನ್ ಮತ್ತೆ thanks button click ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್ವರ್ಕ್ ಸಮಸ್ತ ವೀಕ್ಷಕರಿಗೆ ದುರ್ಗಾ ಮಾತೆ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.